ಇಷ್ಟೊತ್ತವರೆಗೂ ನೀನೊಬ್ಳು ಹೆಂಗ್ಸು ಅಂತ ಸುಮ್ಮನೆ ಇದ್ದೆ, ನೀನ್ ಹೆಂಗ್ಸಲ್ಲ, ತಗೊಳೆಲೆ ಮಾಂಜ.
ಆಸ್ತಿ ಪತ್ರ.
ಶಂಕರ, ದಯವಿಟ್ಟು ನನ್ನ ಕ್ಷಮಿಸು.
ಒಂದು ಒಳ್ಳೆ ಮಂತಂದಲ್ಲಿ ಬೆಳೆದ ಹುಡುಗಿ ಕೆಟ್ಟ ಪರಿಸ್ಥಿತಿಲಿ ಬೆಳೆದು ನೀನ್ ಕೆಟ್ಟೋಗಿದ್ಯಾ, ನೀನ್ ಒಳ್ಳೆಯವಳು ಮಾಡ್ಬೇಕು ಅಂತ ಇಷ್ಟೆಲ್ಲ ಮಾಡ್ದೆ. ಈಗ ನೀನ್ ಬಡತನ ಸಿರಿತನ ಎರಡೂ ನೋಡಿದ್ಯಾ, ಜೀವನ ಏನು ಅಂತ ಚೆನ್ನಾಗಿ ಅರ್ಥ ಆಗಿದೆ. ಇನ್ ಮುಂದೆ ಹ್ಯಾಕ್ ಬದುಕ್ಬೇಕೋ ನೀನೇ ನಿರ್ಧಾರ ಮಾಡ್ಕೋ.
ಶಂಕರ, ನೀವು ನನಗೆ ಕೊಡ್ಬೇಕಾಗಿರೋದು ಏನ್ ಗೊತ್ತಾ? ಪ್ರೀತಿ, ವಿಶ್ವಾಸ. ನಾನು ಎದುರಿಗೆ ಸಿಕ್ಕಾಗ ಅಕ್ಕರೆಯಿಂದ ಮಾತಾಡಿಸಿ ಮಮತೆ ತೋರಿಸಿದ್ರೆ ಅದನ್ನೇ ಬಡ್ಡಿ ಅನ್ಕೋತೀನಿ. ನಿಮ್ ಮನೆ ಮಗಳ ಥರ ನನ್ನನ್ನ ನೋಡ್ಕೊಂಡ್ರೆ ಅದನ್ನೇ ಚಕ್ರ ಬಡ್ಡಿ ಅನ್ಕೋತೀನಿ. ನನ್ನ ಪಾಪಗಳನ್ನೆಲ್ಲ ನೀವು ಪೂರ್ತಿಯಾಗಿ ಕ್ಷಮಿಸಿದ್ದಿನ ನನ್ನ ಅಸಲು ಚುಕ್ತಾಗುತ್ತೆ.
ಅಲ್ಲಮ್ಮ, ಇರೋ ಬರೋ ದುಡ್ಡನ್ನೆಲ್ಲ ನೀವು ನಮಗೆ ಕೊಟ್ಬಿಟ್ರೆ ನಿಮ್ ಗತಿ?
ನನ್ನ ಆಸ್ತಿ ಅಲ್ಲಿದೆ. ಇನ್ನು ಮುಂದೆ ನಾನು ಹೇಗ್ ಬದುಕ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡೇ ಬಂದಿದ್ದೀನಿ. ಇನ್ಮೇಲೆ ನೀನ್ ಎಲ್ಲಿರ್ತೀಯೋ ಅದೇ ನಾನಿರ್ಬೇಕಾದ ಜಾಗ. ಈ ಮನೆನೇ ನನ್ನ ದೇವಸ್ಥಾನ, ಇವರೇ ನನ್ನ ದೇವರು. ದಯವಿಟ್ಟು ನನ್ನ ಕ್ಷಮಿಸಿ.
ಶಂಕರ, ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಬೇರೆ ಯಾವುದೂ ಇಲ್ಲ ಕಣೋ. ಈ ಹುಡುಗಿ ನಿಜವಾಗ್ಲೂ ಬದಲಾಗಿದ್ದಾಳೆ. ನಿನ್ನೆ ನಂಬ್ಕೊಂಡು ಬಂದಿರೋ ಇವಳನ್ನ ದೂರ ಮಾಡಬೇಡ ಕಣೋ.
ಹೌದು ಕಣೆ, ಅವಳ ಹತ್ರ ಇರೋದನ್ನೆಲ್ಲ ಹಂಚ್ಬಿಟ್ಟು ಎಲ್ಲಾನು ಕಳ್ಕೊಂಡು ಅನಾಥೆಯಾಗಿ ನಿಂತಿದ್ದಾಳೆ. ಅವಳು ನಿನ್ನನ್ನೇ ನಂಬಿರೋದು, ಅವಳಿಗೆ ನೀನೇ ಎಲ್ಲ.
ಸಾರಿ.
ತೋರಿ.
ಕಚ್ಚಿ ಕಚ್ಚಿ ನಿನ್ನ ತಿನ್ನಲ್ಲ, ಚುಚ್ಚಿ ಚುಚ್ಚಿ ನಿನ್ನ ಕೊಲ್ಲಲ್ಲ, ಚಿಂಚಿಕೊಳ್ಳಲ್ಲ, ಹಾಯ್ ರೇ ನಾ ಕೊಂಚ ತೋಚಿಕೊಳ್ಳಲ್ಲ.
ಕಚ್ಚಿ ಕಚ್ಚಿ ನಿನ್ನ ತಿನ್ನ.
ಆಟೋ ಶಂಕರ್ ನಾ ಆಟೋ ಡ್ರೈವರ್, ಈ ಆಟೋ ಆಡೆ ನಾ ನಿಮ್ಮ ಬ್ರದರ್.